ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತಿಸುತ್ತಾ, ಜಿಲ್ಲಾಧ್ಯಕ್ಷರಾಗಿದ್ದಂಥ ಗೀತಾ ಸುತಾರು, ಸುಭಾಷ್ ಪಾಟೀಲ್ ಅವರು, ಹಿರಾಯಕೋತ್ ಅವರು, ಕೊಂಗಾಯಿ ಅವರು, ದಾದಣ್ಣವರವರು, ಸಚಿನ್ ಅವರು, ಸಂತೋಷ್ ಅವರು, ಇಲ್ಲಿ ಎಲ್ಲ ಉಪಸ್ಥಿತರು ಭಾರತೀಯ ಜನತಾ ಪಾರ್ಟಿ ಪದಾಧಿಕಾರಿ ಸ್ನೇಹಿತರೆ, ಈಗಾಗಲೇ ಬೆಳಗಾವಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾಗಿದ್ದಂಥ ಸುಭಾಷ್ ಪಾಟೀಲ್ ಅವರು ಬಹಳ ಸವಿಸ್ತರವಾಗಿ ಏನು ಕಾಂಗ್ರೆಸ್ ಸರ್ಕಾರ ಎರಡು ವರ್ಷದಿಂದ ಕರ್ನಾಟಕದಲ್ಲಿ ಆಡಳಿತ ಮಾಡ್ತಾ ಇದೆ, ಎರಡು ವರ್ಷದಲ್ಲಿ ನಾವು ಏನು ಮಾಡಿದೀವಿ ಅಂತ ಹೇಳಲಿಕ್ಕ ಸಾಧನಾ ಸಮಾವೇಶ ಬರ್ ಮಾಡೋದ ವಿಚಾರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ದವರು. ಈಗಾಗಲೇ ಅವರು ಏನೇನು ಸಾಧನೆ ಮಾಡಿದಾರೋ ಅದ್ರ ಬಗ್ಗೆ ಎಲ್ಲ ಪಾಯಿಂಟ್ಸ್ ಕೂಡ ನಮ್ಮ ಜಿಲ್ಲಾಧ್ಯಕ್ಷರು ತಮ್ಮ ಎದುರುಗಡೆ ಪ್ರಸ್ತಾಪ ಮಾಡಿದ್ದಾರೆ ಮತ್ತು ಅದು ಲಿಖಿತವಾಗಿ ಕೂಡ ತಮ್ಗೆ ಕೊಡ್ತಾ ಇದ್ದೀವಿ. ಮತ್ತು ನಾ ಅದು ರಿಪೀಟ್ ಮಾಡೋದು ಸರಿ ಅನ್ಸಂಗಿಲ್ಲ. ಆದ್ರೆ ಇದಕ್ಕೆ ನಾ ಒಂದು ಬೇರೆ ಹೆಡ್ಲೈನ್ ಕೊಡ್ಬೇಕು ಅನಿಸ್ತಾ ಇದೆ. ಇದು ಸಾಧನಾ ಸಮಾವೇಶ ಅಲ್ಲ, ಕಾಂಗ್ರೆಸ್ದವರ ಸ್ವಂತ ಕಳ್ಸಿಂದ ಸಂಪಾದನಾ ಸಮಾವೇಶ, ಸ್ವಂತ ಆಸ್ತಿ ಸಂಪಾದನೆ ಮಾಡುವಂತ ಇದು ಸಮಾವೇಶ. ಯಾಕಂದ್ರೆ ಪ್ರಾರಂಭದಿಂದ ಹಗರಣಗಳು, ಮುಡಾ ಹಗರಣ, ವಾಲ್ಮೀಕಿ ಹಗರಣ ಇರ್ಬೋದು, ಅಧಿಕಾರಿಗಳು ಆತ್ಮಹತ್ಯೆಗಳು ಇರ್ಬೋದು, ಎಲ್ಲ ಒಂದು ಪಾಯಿಂಟ್ ಮರ್ತರು ನಮ್ಮ ಜಿಲ್ಲಾಧ್ಯಕ್ಷರು. ಇಡೀ ನನಗೂ ಅಂದ್ರೆ ನಾವೀಗ ಐವತ್ತು ವರ್ಷ ದಾಟಿದೀವಿ. ಐವತ್ತು ವರ್ಷದ ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಹನಿ ಟ್ರ್ಯಾಪ್ ಅಂತ ಸಬ್ಜೆಕ್ಟ್ ಯಾರ ಮಂತ್ರಿ ಮಾತಾಡಿದ್ರೆ ನಾವು ಯಾವಾಗೂ ಕೇಳಿಲ್ಲ. ಆದ್ರೆ ಕಾಂಗ್ರೆಸ್ ಮಂತ್ರಿಗಳ ಹನಿ ಟ್ರ್ಯಾಪ್ ನಡೀತಾ ಇದೆ, ಅದು ಅವರ ಪಕ್ಷ ಜನರು ಮಾಡ್ತಾ ಇದ್ದಾರಂತ ಆರೋಪ ಮಾಡುವಂತ ವಿಧಾನಸಭೆಯಲ್ಲಿ ಇದ್ರ ಮೇಲೆ ಚರ್ಚೆ ಆಗುವಂತ ಸಂದರ್ಭ ದೇಶ ಸ್ವತಂತ್ರ ಆದ್ಮೇಲೆ ಬಹುಶಃ ಕರ್ನಾಟಕದಲ್ಲೆಲ್ಲ ಇಡೀ ದೇಶದಲ್ಲೇ ಮೊದಲೇ ಸಲ ಆಗಿದ್ದ ನಾವು ನೋಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಹಗರಣಗಳ ಅರವತ್ತರವತ್ತು ಪರ್ಸೆಂಟ್ ಕಮಿಷನ್ಗಳ, ಅಧಿಕಾರಿಗಳು ಆತ್ಮಹತ್ಯೆ ಮಾಡೋದಿರ್ಬೋದು. ಅಲ್ಲಿ ಯಾವ್ದಾರು ಒಂದು ಸಾಮಾನ್ಯ ಜನ ಏನಾರು ಒಂದು ಮನಿ ಕಟ್ಟಬೇಕು, ಮನಿ ಕಟ್ಟಬೇಕಾದ್ರೆ ಒಂದು ಪ್ಲಾಟ್ ತಗೋಬೇಕು, ಮತ್ತೇನಾದ್ರು ಭೂಮಿ ತಗೋಬೇಕಂದ್ರೆ ರಿಜಿಸ್ಟ್ರೇಷನ್ಗೆ ಹೋದ್ರೆ ಅಲ್ಲಿ ಕೂಡ ಬೆಲೆ ಏರಿಕೆ ಮಾಡಿದಂತ ಸಂದರ್ಭ. ಅಂದ್ರೆ ಸಾಮಾನ್ಯ ಜನ ಬಾಳೆ ಮಾಡುವಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ಇಲ್ಲ. ಆದ್ರೂ ಯಾವ ಕಾನ್ಫಿಡೆನ್ಸ್ ಮೇಲೆ ಇವರು ಸಾಧನಾ ಸಮಾವೇಶ ಮಾಡ್ತಾ ಇದಾರಂತ ನಮ್ಮ ಭಾರತೀಯ ಜನತಾ ಪಾರ್ಟಿ ಪ್ರಶ್ನೆ. ನೀವು ಏನಾರು ಮಾಡಿದ್ರ, ಒಳ್ಳೆ ಕೆಲಸ ಮಾಡಿದ್ರ ಸಾಧನಾ ಸಮಾವೇಶ ಮಾಡಬೇಕು. ಬರೀ ಜನರ ಎದುರುಗಡೆ ಹೋಗಿ ಇದಕ್ಕೂ ಈಗ ನಮ್ಮ ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ಹೆಸರು ತಗೊಂಡು ಕಾರ್ಯಕ್ರಮ ಮಾಡ್ರು. ಆಯಕನು ಕೂಡ ಏನೇನು ನಡೆದಿದ್ದ ತಾವೆಲ್ಲರೂ ಕೂಡ ನೋಡಿದೀವಿ. ಮಹಾತ್ಮ ಗಾಂಧೀಜಿಯವರು ಇಲ್ಲಾಗಿದ್ರು ಎಲ್ಲಿ ಇದ್ರ ಮೇಲೆ ಕಟ್ಔಟ್ಸ್ಗಳ ಮೇಲೆ ಎಲ್ಲ ಮಂತ್ರಿಗಳ ಮತ್ತು ಅವ್ರದ್ದು ಫೋಟೋ ಹಚ್ಚಿ ಅಡ್ವರ್ಟೈಸ್ಮೆಂಟ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿದೆ ನಾವು ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ, ನಮ್ಮ ಭ್ರಷ್ಟಾಚಾರ, ನಮ್ಮ ಆಡಳಿತಕ್ಕೆ ಜನ ಬೇಸರ ಆಗಿದ್ದಾರೆ, ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಮಾಡಿ ಏನಾದ್ರು ಪರಿವರ್ತನೆ ಮಾಡ್ಲಿಕ್ಕೆ ಸಾಧ್ಯ ಇದೇನಂತ ಬಹುಶಃ ಮುಖ್ಯಮಂತ್ರಿ ಆಗಲಿ ಅವ್ರ ಮಂತ್ರಿಮಂಡಲ ಪ್ರಯತ್ನ ಮಾಡ್ತಾ ಇದೆ. ಆದ್ರೆ ಕರ್ನಾಟಕ ಜನ ಬಹಳ ಜಾಣರಿದ್ದಾರೆ, ಅವರು ಅವಕಾಶ ಕೊಟ್ಟಿದ್ದಾರೆ. ಆ ಅವಕಾಶ ಕೊಟ್ಟಿಂದ ತಪ್ಪಂತೂ ಅವ್ರಿಗೆ ಅನುಭವ ಬರ್ತಾ ಇದೆ. ಅದಕ್ಕೆ ಬಹುಶಃ ಈ ಕರ್ನಾಟಕದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಸಾಧನಾ ಸಮಾವೇಶ ಮಾಡ್ತಾ ಇದೆ, ಅದು ಸಾಧನಾ ಸಮಾವೇಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಸಂಪಾದನಾ ಸಮಾವೇಶ, ಕಾಂಗ್ರೆಸ್ ಗಳಿಸಿದ ಸಮಾವೇಶ. ಮತ್ತು ಇದ ದೇಶದಲ್ಲಿ ಇರುವಂಥ ಕಾಂಗ್ರೆಸ್ ಏನು ಒಂದು ಪಕ್ಷ ಇದೆ, ಅದಕ್ಕೆ ಎ ಟಿ ಎಂ ಸರ್ಕಾರ ಅಂದ್ರೆ ಎಲ್ಲ ಕಡೆ ಇಲೆಕ್ಷನ್ ಇದ್ರೆ ಇಲ್ಲಿಂದ ದುಡ್ಡು ಕಳ್ಸೋದ, ಅವ್ರ ಪಕ್ಷ ನಡ್ಸ್ಲಿಕ್ಕೆ ದುಡ್ಡು ಕಳ್ಸೋದ, ಇದೇ ಒಂದು ಉದ್ಯೋಗ ಆಗ್ಬಿಟ್ಟೈತಿ ಇವ್ರಿಗೆ. ಮತ್ತು ಅದಕ್ಕಿಂತಲೂ ಕೆಟ್ಟ ನಾವು ಎಲ್ಲರೂ ದೇಶದಲ್ಲಿ ಏನು ಈಗ ಸಿಂಧೂರ್ ಆಪರೇಷನ್ ಆತು, ದೇಶದ ವಿಷಯ ಬಂದಾಗ ಪಕ್ಷ, ಜಾತಿ, ಭಾಷೆ ಎಲ್ಲ ಬದಿಗಿಟ್ಟ ನಾವೆಲ್ಲರೂ ಒಕ್ಕಟ್ಟಾಗಿ ಒಂದಾಗಿ ಹೋರಾಟ ಮಾಡುವಂಥ ಸ್ವಭಾವ ಇದ್ದಿನವರ ನಾವೆಲ್ಲ ಭಾರತೀಯರು. ಆದ್ರೆ ಬಹುಶಃ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಒಬ್ಬರು ಇವರು ಮುಖ್ಯಮಂತ್ರಿ ಕರ್ನಾಟಕದವರ ಯುದ್ಧದ ಅವಶ್ಯಕತೆ ಇಲ್ಲ ಅಂತ ಹೇಳಿನವ್ರ. ಪಾಕಿಸ್ತಾನ ಅಂತ ಭಯೋತ್ಪಾದಕ ನಿರ್ಮಾಣ ಮಾಡುವಂಥ ದೇಶ, ಸಾಮಾನ್ಯ ಜನರಿಗೆ ತೊಂದರೆ ಕೊಡುವಂಥ, ಕೊಲೆ ಮಾಡುವಂಥ, ಭಯೋತ್ಪಾದಕ ನಿರ್ಮಾಣ ಮಾಡುವಂಥ ಪಾಕಿಸ್ತಾನ ವಿರೋಧ ಯುದ್ಧ ಮಾಡಬಾರ್ದು ಅಂತ ಅವಶ್ಯಕತೆ ಇಲ್ಲ ಅಂತ ಹೇಳುವಂಥ ಬಹುಶಃ ಒಬ್ಬೇ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಈ
ಕರ್ನಾಟಕ ಜನರ ಶ್ರಮದ ತೆರಿಗೆ ಹಣವನ್ನು ಹೊರ ರಾಜ್ಯಗಳ ಚುನಾವಣೆಗೆ ಖರ್ಚು ಮಾಡಿದ ಸಾಧನೆಗಾಗಿನೋ, ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಭ್ರಷ್ಟಾಚಾರ ಮಾಡಿದರ ಸಾಧನೆಗಾಗಿನೋ, ದಲಿತರ ಪಾಲಿನ S C S P T S P ಹಣವನ್ನು ದುರ್ಬಳಕೆ ಮಾಡಿಕೊಂಡದರ ಸಾಧನೆಗಾಗಿಯೋ ಇವತ್ತು ಕಾಂಗ್ರೆಸ್ ಸರ್ಕಾರದ ಒಂದು ಆಡಳಿತಕ್ಕೆ ಬೇಸತ್ತು ರೈತರು ಕೂಡ ಆತ್ಮಹತ್ಯೆಯನ್ನು ಮಾಡ್ಕೋತಾ ಇದ್ದಾರೆ. ಕೆ ಪಿ ಎಸ್ ಸಿಯಲ್ಲಿ ನಡೆಸುತ್ತಿರುವ ಪ್ರಶ್ನೆ ಪತ್ರಿಕೆ ಸೋರಿಕೆ ಹಾಗೂ ಅಕ್ರಮದ ಈ ಸರ್ಕಾರದ ಸಾಧನೆಯು, ಅಭಿವೃದ್ಧಿ ಯೋಜನೆಗಳಿಗೆ ಬಿಡಿಗಾಸ ಬಿಡಿಗಾಸು ಅನುದಾನವನ್ನು ನೀಡದ ಈ ಸರ್ಕಾರದ ಸಾಧನೆಗಾಗಿಯೋ, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರು ಈ ಆ ಒಂದು ಸಾಧನೆಗಾಗಿನೋ, ಇವತ್ತು ಕರ್ನಾಟಕದ ನೀರನ್ನು ಕರ್ನಾಟಕದ ನೀರನ್ನು ಯಾರಿಗೂ ತಿಳಿಸದೇ ಕೂಡ ಇವತ್ತು ತೆಲಂಗಾಣ ತಮಿಳುನಾಡಿಗೆ ನೀರು ನೀರನ್ನು ಬಿಟ್ಟು ಇವತ್ತು ರೈತರಿಗೂ ಕೂಡ ಅನ್ಯಾಯ ಮಾಡಿದರ ಒಂದು ಸಾಧನೆಗಾಗಿನೋ, ಇವತ್ತು ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಡ್ತದೆ. ಎಲ್ಲಿ ನೋಡಿದರೂ ದರೋಡೆ, ಕೊಲೆ, ಅತ್ಯಾಚಾರಗಳು ಇವತ್ತು ಕರ್ನಾಟಕದಾದ್ಯಂತ ಅವ್ಯಾಹತವಾಗಿ ನಡೀತಾ ಇವೆ. ಮತ್ತು ಭಯೋತ್ಪಾದಕರಿಗೆ ಅಮಾಯಕ ಪಟ್ಟವನ್ನು ಈ ಕಾಂಗ್ರೆಸ್ ಸರ್ಕಾರ ಕಟ್ತಾ ಇದೆ. ಇವತ್ತು ಮೈಸೂರಿನಲ್ಲಿ ಬಡವರ, ಶ್ರಮಿಕರ ಮತ್ತು ರೈತರ ಪಾಲಿನ ಸೈಟ್ಗಳನ್ನು ಮುಡಾದಲ್ಲಿ ಮುಖ್ಯಮಂತ್ರಿಗಳು ಕಬಳಿಸಿದ ಇವ್ರ ಸಾಧನೆನೋ, ಇವತ್ತು ಬಡ ರೈತರ ಜಮೀನುಗಳನ್ನು ವಕ್ಫ್ ಖಾತೆಗೆ ಬರೆದುಕೊಡುವಂಥ ಈ ಸರ್ಕಾರದ ಸಾಧನೆನೋ, ಇವತ್ತು ಕಳೆದ ಎರಡು ವರ್ಷಗಳಿಂದ ಈ ರಾಜ್ಯವನ್ನು ಹಿಂದೆಂದೂ ಕಾಣದ ದುಸ್ಥಿತಿಗೆ ದೂಡಿದಂಥ ಈ ಸರ್ಕಾರ ಕೇವಲ ವಸೂಲಿ ಸರ್ಕಾರ ಆಗಿದೆ. ಇವತ್ತು ಅರವತ್ತು ಪರ್ಸೆಂಟ್ ಸರ್ಕಾರ ಇವತ್ತು ಯಾವುದಾದ್ರೂ ಇದ್ರೆ ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಂತ ನಾವು ಹೇಳ್ತೀವಿ. ಇವ್ರು ಇನ್ನೊಬ್ಬರ ಮೇಲೆ ಆರೋಪ ಮಾಡ್ತಾ ಇರ್ತಾರೆ. ಇವತ್ತು ಗುತ್ತಿಗೆದಾರರು ಬಿಲ್ ಕೊಡ್ಬೇಕಾದ್ರೆ ಎಷ್ಟು ಪರ್ಸೆಂಟೇಜ್ ತಗೋತಾರೆ ಇವರು? ಇವತ್ತು ಯಾವ ಸಚಿವರು ಕೂಡ ಪ್ರವಾಸ ಮಾಡ್ತಾ ಇಲ್ಲ, ಬರೀ ಬೆಂಗಳೂರಿನಲ್ಲಿ ಕೂತು ಆಡಳಿತ ಮಾಡ್ತಾ ಇದ್ದಾರೆ. ಯಾರ ಕಷ್ಟವನ್ನು ಕೂಡ ಈ ಸರ್ಕಾರ ಕೇಳ್ತಾ ಇಲ್ಲ. ಭ್ರಷ್ಟಾಚಾರದ ಬ್ರಹ್ಮಾಂಡ ವಸೂಲಿ ಸರ್ಕಾರ ಮತ್ತು ಹಗರಣಗಳ ಸರ್ಕಾರ ಇದಾಗಿದೆ. ಇವತ್ತು ಹೊರ ರಾಜ್ಯಗಳಿಗೆ ಇವತ್ತು ಕಾಂಗ್ರೆಸ್ನ ಹೈಕಮಾಂಡ್ಗೆ A T M A T M ಆಗಿ ಇವತ್ತು ಇದು ಕಾಂಗ್ರೆಸ್ ಸರ್ಕಾರ ಇವತ್ತು ಕಾರ್ಯನಿರ್ವಹಿಸ್ತಾ ಇದೆ. ಮತ್ತು ಹೊರ ರಾಜ್ಯಗಳಿಗೆ ಈ ಭ್ರಷ್ಟಾಚಾರದಲ್ಲಿ ಗಳಿಸಿದಂಥ ಹಣವನ್ನು ಆ ಹೊರ ರಾಜ್ಯಗಳ ಚುನಾವಣೆಗೆ ಕಾಂಗ್ರೆಸ್ ಕೊಡ್ತಾ ಇದೆ. ಇವತ್ತು ಕರ್ನಾಟಕದ ಹಣವನ್ನು ಬೇರೆ ರಾಜ್ಯಗಳ ಚುನಾವಣೆಗೆ ನೀಡುವುದರ ಮುಖಾಂತರ ಇವತ್ತು ಅಲ್ಲಿಯೂ ಕೂಡ ಭ್ರಷ್ಟಾಚಾರವನ್ನು ಈ ಸರ್ಕಾರ ಮಾಡ್ತಾ ಇದೆ. ಮತ್ತು ಕಾರ್ಮಿಕ ಸಂತೋಷ್ ಲಾಡ್ ಅವರು ಭಾಳ ಅತಿ ದೊಡ್ಡ ದೊಡ್ಡ ಮಾತುಗಳನ್ನ ಆಡುವ ಸಂತೋಷ್ ಲಾಡ್ ಅವರು ಇವತ್ತು ಅವ್ರ ಇಲಾಖೆಯ ಇಲಾಖೆಯಲ್ಲಿ ಎಪ್ಪತ್ತೈದು ಕೋಟಿ ರೂಪಾಯಿ ಹಗರಣ ನಡೆದಿದೆ. ಮತ್ತು ಪಶ್ಚಿಮ.
ನಾವು ಜಾತಿ ಬಗ್ಗೆ ಮಾತಾಡ್ತಾ ಇಲ್ಲ. ಭಯೋತ್ಪಾದಕ ನಿರ್ಮಾಣ ಮಾಡುವಂತ ಇಡೀ ಜಗತ್ತಿನಲ್ಲಿ ಒಂದೇ ಒಂದು ದೇಶ ಅದು ಪಾಕಿಸ್ತಾನ. ಬಾ ಬೇರೆ ಮುಸ್ಲಿಂ ದೇಶಗಳಿದಾವೆ, ಅಲ್ಲಿ ಈ ಥರ ಘಟನೆಗಳು ನಡೆಯೋದಿಲ್ಲ, ಈ ಥರ ಕೆಲಸಗಳನ್ನು ಮಾಡೋದಿಲ್ಲ. ಅವ್ರ ಬಗ್ಗೆ ಯಾರೂ ಕೆಟ್ಟ ಮಾತಾಡ್ತಾ ಇಲ್ಲ, ತಪ್ಪು ಬಾ ಶಬ್ದಗಳು ಬಾಯಿಂದ ಯಾರು ಬರಕ್ಕೆ ಸಾಧ್ಯ ಇಲ್ಲ. ಆದ್ರೆ ಪಾಕಿಸ್ತಾನ ಒಂದೇ ಒಂದು ದೇಶ ಭಯೋತ್ಪಾದಕ ಭಯೋತ್ಪಾದಕ ಮಾಡುವಂಥ ಜನರಿಗೆ ನಿರ್ಮಾಣ ಮಾಡೋದ, ಅವ್ರಿಗೆ ಸಹಕಾರಿ ಕೊಡೋದ. ಇವತ್ತು ಏನು ನಮ್ಮ ಭಾರತೀಯ ಜವಾನರು ಮಾಡಿದಂಥ ಕೆಲಸ ಏನು ಅವ್ರದ್ದು ತೊಂದರೆ ಅವ್ರಿಗೆ ಅಂದ್ರೆ ಏನು ಮಾಡ್ಬೇಕದೆಲ್ಲ ಮಾಡಿ ಪಾಕಿಸ್ತಾನದಲ್ಲಿ ಇರುವಂಥ ಭಯೋತ್ಪಾದಕರಿಗೆ ಕೆಟ್ಟ ಕೆಲಸ ಮಾಡೋರಿಗೆ ನಿದ್ದೆ ಹರಿಸಿದಂಥ ಒಂದು ಸೈನ್ಯ ಯಾವ್ದಿದ್ರೆ ನಮ್ಮ ಭಾರತ ದೇಶದ ಸೈನಿಕರ. ಆದ್ರೆ ಅಂಥ ಸಂದರ್ಭದಲ್ಲೂ ನಾವು ಒಕ್ಕಟ್ಟಾಗಿ ಒಂದಾಗಿರ್ಬೇಕಂತ ಭಾವನೆ ಕಾಂಗ್ರೆಸ್ ಸರ್ಕಾರದಿಲ್ಲ. ಒಂದು ಜಾತಿ ಮೇಲೆ ಪ್ರೀತಿ ಮಾಡುವಂಥ ಸ್ವಭಾವ ಭಾರತೀಯರು ನಾವು ಒಂದೇ, ಈ ದೇಶದಲ್ಲಿ ಇರುವಂಥ ಎಲ್ಲ ಸಮಾಜ ಬಾಂಧವರಿಗೆ ಜೊತೆಗೆ ತಗೊಂಡು ಹೋಗುವಂಥ ಕೆಲಸ ಮಾಡೋ ಜವಾಬ್ದಾರಿ ಪ್ರತಿಯೊಂದು ಸರ್ಕಾರದಿದೆ. ತಾ ಸರ್ಕಾರ ಅಂದ್ರೆ ತಾಯಿ, ಆ ತಾಯಿ ಎಲ್ಲ ಮಕ್ಕಳ ಮೇಲೆ ಪ್ರೀತಿ ಮಾಡ್ತಾಳೆ. ಒಂದು ಮಕ್ಕಳಿಗೆ ಒಂದು ಮಗುಗೆ ಚಪಾತಿ ತುಪ್ಪ ಮತ್ತು ಮತ್ತೊಬ್ಬರಿಗೆ ಹಸಿನ ರೊಟ್ಟಿ ಮಾಡುವಂಥ ತಾಯಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರನು ಯಾವುದೂ ಇದ್ರ ಎಲ್ಲ ಸಮಾಜ ಜೊತೆಗೆ ತಗೊಂಡು ಹೋಗುವಂಥ ಕೆಲಸ. ಈ ಜಾತಿಗಂತೆದೂ ವಿಚಾರ ನೋಡ್ರ ಅಲ್ಲಿ ಅದು ಸುಳ್ಳ ಮತ್ತು ಮೋಸ ಮಾಡುವಂಥ ಒಂದು ರಿಪೋರ್ಟ. ಅಂದ್ರೆ ಈ ಥರ ಯಾಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಈ ಥರ ಯಾಕೆ ಮಾಡ್ತಾ ಇದೆ ಅಂತ ಪ್ರಶ್ನೆ ಕರ್ನಾಟಕದಲ್ಲಿ ನಾಡಿನ ಜನರಿಗೆ ಬಿದ್ದಿದೆ. ಅದ್ರ ಬಗ್ಗೆ ಆವಾಜ್ ಮಾಡೋದ, ಅವ್ರು ಮಾಡುವಂಥ ಕೆಟ್ಟ ಕೆಲಸಕ್ಕೆ ವಿರೋಧ ಮಾಡೋದ ಭಾರತೀಯ ಜನತಾ ಪಾರ್ಟಿ ಜವಾಬ್ದಾರಿ ಅಂತ ತಿಳ್ಕೊಂಡ ನಾವು ಇವತ್ತಿನ ಈ ಸಾಧನಾ ಸಮಾವೇಶಕ್ಕೆ ವಿರೋಧ ಮಾಡ್ತಾ ಇದೀವಿ. ನೀವು ಸಾಧನೆನ ಮಾಡಿಲ್ಲ, ಸಮಾವೇಶ ಯಾಕೆ ಮಾಡ್ತಾ ಇದ್ದಾರೆ ಅಂತ ನಮ್ದು ಪ್ರಶ್ನೆ ಇದೆ. ಈಗಾಗಲೇ ನಮ್ಮ ಸುಭಾಷ್ ಪಾಟೀಲ್ ಅವರು ಏನು ಪಾಯಿಂಟ್ಸ್ಗಳು ಹೇಳಿದರು, ಆ ಪಾಯಿಂಟ್ಸ್ ಬಗ್ಗೆ ಕಾಂಗ್ರೆಸ್ ಅವ್ರ ಕಡೆ ಉತ್ತರ ಇಲ್ಲ. ಇದು ಸುಳ್ಳ, ಇದು ಆಗಿಲ್ಲ, ಇದು ಘಟನೆ ನಡೆದಿಲ್ಲ. ಮತ್ತು ವಿಶೇಷವಾಗಿ ನಾವು ಇವತ್ತು ಬೆಳಗಾವಿಯಲ್ಲಿ ಇದ್ದೀವಿ. ಬೆಳಗಾವಿಯಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಒಂದು ಆತ್ಮಹತ್ಯೆ ನಡೀತೈತಿ, ಅದು ಪ್ರಕರಣ ಮುಚ್ಚಿ ಹಾಕ್ತಾರೆ. ಇವತ್ತು ಸಂತಿ ಬಸವಾಡದಲ್ಲಿ ಒಂದು ಜಾತಿ ಇದ್ರ ಮೇಲೆ ನಡೀತಾ ಇರೋ ಪ್ರಕರಣಗಳು ಇರ್ಬೋದು, ಮತ್ತು ಎಷ್ಟೋ ಇಲ್ಲಿ ಏನೇನು ಭ್ರಷ್ಟಾಚಾರ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದೆಲ್ಲ ಕೂಡ ಇಲ್ಲಿ ಬೆಳಗಾವಿಯಲ್ಲಿ ಕೂಡ ನಡೀತಾ ಇದೆ. ಇದು ನಮ್ಮ ದುರ್ಭಾಗ್ಯ. ಕರ್ನಾಟಕ ನಾಡಿನಲ್ಲೇ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ. ಅಂತ ಸಂದರ್ಭದಲ್ಲಿ ಇವರು ಸಾಧನಾ ಸಮಾವೇಶ ಮಾಡೋದ ಎಷ್ಟು ಸರಿ? ಇದು ಕಾನ್ಫಿಡೆನ್ಸ್ ದೇವ್ರು ಎಲ್ಲಿಂದ ಕೊಟ್ಟು ಇವ್ರಿಗೆ ಅಂತ ನಮಗೂ ಪ್ರಶ್ನೆ ಬಿದ್ದೈತಿ. ಆದ್ರೆ ನಾ ಈ ಸಂದರ್ಭದಲ್ಲಿ ಇಷ್ಟೇ ಹೇಳ್ಬೋದು, ಬಹುಶಃ ಅವರು ಸಾಧನಾ ಸಮಾವೇಶ ಮಾಡ್ತಾ ಇಲ್ಲ, ನಾವು ಮಾಡಿಂದ ಅಸ್ಥಿ ಸಂಪಾದನಾ ಸಮಾವೇಶ ಮಾಡ್ತಾ ಇದಾರಂತ ನನ್ಗೆ ಅನಿಸ್ತಾ ಇದೆ. ಆದ್ರೂ ಬಿಜೆಪಿ ಇದು ಹೋರಾ ಈ ಹೋರಾಟ ಮುಖಾಂತರ ಇವ್ರಿಗೆ ಈ ಒಂದು ಸಮಾವೇಶಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೀವಿ. ಧನ್ಯವಾದ.
ಬಹುಸಂಖ್ಯಾತರಿಗೆ ಅನ್ಯಾಯವನ್ನ ಮಾಡೋದ್ರ ಮುಖಾಂತರ ಇವತ್ತು ಓಲೈಕೆ ರಾಜಕಾರಣ ಮಾಡ್ತಾ ಇದೆ. ಮತ್ತು ಇವತ್ತು ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆಯಲ್ಲಿ ಕೂಡ ಈ ಸರ್ಕಾರ ಮೀಸಲಾತಿ ನೀಡೋದ್ರ ಮುಖಾಂತರ ಇವತ್ತು ಬಹುಸಂಖ್ಯಾತರಿಗೂ ಕೂಡ ಈ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ಮತ್ತು ಒಂದು ಒಂದು ಸಮುದಾಯವನ್ನು ಓಲೈಕೆ ಮಾಡೋದ್ರ ಮುಖಾಂತರ ಇವತ್ತು ಎಲ್ಲರಿಗೂ, ಎಲ್ಲ ಉಳಿದ ಸಮಾಜದವರಿಗೂ ಕೂಡ ಇದು ಅನ್ಯಾಯ ಮಾಡೋದ್ರ ಮುಖಾಂತರ ಮತ್ತು ಕಾಂಗ್ರೆಸ್ ಸರ್ಕಾರ ಎಷ್ಟು ದುರಾ ದುರಾಡಳಿತ ಅಂದ್ರೆ ಇವತ್ತು ಹಿಂದೂ ಕಾರ್ಯಕರ್ತರ ಹತ್ಯೆ, ಜೈನ ಮುನಿಗಳ ಹತ್ಯೆ ಮತ್ತು ವಿದ್ಯಾರ್ಥಿಗಳ ಹತ್ಯೆ, ಲವ್ ಜಿಹಾದ್ ಕೂಡ ಇವತ್ತು ಎಲ್ಲ ಕಡೆನೂ ನಡೀತಾ ಇದೆ. ಡ್ರಗ್ಸ್ ಮಾಫಿಯಾ ಇವತ್ತು ರಾಜ್ಯದಲ್ಲಿ ಸಕ್ರಿಯವಾಗಿದೆ. ನಿಷೇಧಿತ ಪಿ ಎಫ್ ಐ ನಂಥ ಸಂಘಟನೆ ಚಟುವಟಿಕೆಗಳು ಮತ್ತೆ ಈ ರಾಜ್ಯದಲ್ಲಿ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂತು ಆ ಪಿ ಎಫ್ ಐ ಸಂಘಟನೆ ಚಟುವಟಿಕೆಗಳು ಕೂಡ ನಡೀತಾ ಇವೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಒಂದ್ ಕಡೆ ಹೇಳ್ತಾರೆ, ಮುಸ್ಲಿಮರಿಗಾಗಿ ನಾವು ಸಂವಿಧಾನ ಕೂಡ ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳಿ. ಅಂದ್ರೆ ಈ ಸರ್ಕಾರದ ತನ್ನ ಮನಸ್ಸಿನಲ್ಲಿದ್ದಂಥ ಎಲ್ಲವನ್ನು ಕೂಡ ಇವತ್ತು ಜನರ ಮುಂದೆ ಇಡ್ತಾ ಇದೆ. ಮತ್ತು ಇವತ್ತು ಸರ್ಕಾರದ ಸಾಧನಾ ಸಮಾವೇಶ, ಇವ್ರದ್ದು ಏನೂ ಸಾಧನೆ ಇಲ್ಲ, ಇವ್ರದ್ದು ಬರೇ ಶೂನ್ಯ ಸಾಧನೆ, ಜೀರೋ ಸಾಧನೆ, ಏನೂ ಸಾಧನೆಯನ್ನ ಮಾಡಲಾರ್ದ ಇವತ್ತು ಸಾಧನಾ ಸಮಾವೇಶವನ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ಮತ್ತು ಅವ್ರು ಏನೂ ಯಾವ ಕೆಲಸನೂ ಮಾಡ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯ ಸ್ವತಃ ಭ್ರಷ್ಟಾಚಾರದಾಗ ಮುಳುಗಿದ್ದಾರೆ. ಉಪಮುಖ್ಯಮಂತ್ರಿಗಳು ಕೂಡ ಬ್ರಹ್ಮಾಂಡ ಭ್ರಷ್ಟಾಚಾರದಾಗೂ ಅವರು ಕೂಡ ಅದಾರ. ಇವತ್ತು ಭ್ರಷ್ಟಾಚಾರದೊಳಗೆ ಈ ಸರ್ಕಾರ ತುಂಬಿ ತುಳುಕ್ತಾ ಇದೆ. ಅವ್ರು ಸಾಧನಾ ಸಮಾವೇಶ ಮಾಡೋದ್ರಲ್ಲಿ ಯಾವುದೂ ಹುರುಳಿಲ್ಲ, ಏನೂ ಮಾಡಿಲ್ಲ. ಅಭಿವೃದ್ಧಿ ಈ ರಾಜ್ಯದೊಳಗೆ ಅಭಿವೃದ್ಧಿ ಅನ್ನೋದ ಈಗ ಸರ್ಕಾರ ಬಂದ ನಂತರ ಗೊತ್ತೇ ಇಲ್ಲ. ಯಾರ ರೋಡಿಗೆ ಒಂದು ಬಿಟ್ಟು ಗರ್ ಸಿಗುದಿಲ್ಲ, ಒಂದು ರೋಡ ಒಂದು ರೋಡ್ಗಳು ಕೂಡ ಇವತ್ತು ಸರಿ ಇಲ್ಲ, ಯಾವುದೂ ಯೋಜನೆಗಳು ಸರಿ ಇಲ್ಲ. ಕಿಸಾನ್ ಸಮ್ಮಾನ್ ಯೋಜನೆ ಒಳಗೆ ಪ್ರಧಾನಮಂತ್ರಿ ಅವರು ಆರು ಸಾವಿರ ರೂಪಾಯಿ ಕೊಡ್ತಿದ್ರೆ, ನಮ್ಮ ಬಿ ಎಸ್ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ನಾಲ್ಕು ಸಾವಿರ ಕೊಡ್ತಿದ್ರು. ಅದನ್ನ ಯೋಜನೆ ಯಾಕೆ ಬಂದ್ ಮಾಡಿದ್ರು ಇವ್ರ? ಶಿಷ್ಯ ವೇತನವನ್ನ ಬಂದ್ ಮಾಡಿದ್ರು.
ಎಲ್ಲವನ್ನೂ ಬಂದ್ ಮಾಡಿ ಬರೀ ಗ್ಯಾರಂಟಿ ಹೆಸರನ್ನು ಹೇಳ್ಕೊಂತ ಇವರು ಹೊಂಟು ಬಿಟ್ಟಾರ. ಅಭಿವೃದ್ಧಿ ಕೂಡ ಒಟ್ಟ ಇಲ್ಲ ಅಂತ ಈ ಸಂದರ್ಭದಲ್ಲಿ ಅಭಿವೃದ್ಧಿ ಯಾವುದೂ ಇಲ್ಲ, ಬರೀ ಸಾಧನೆ ಅಂತೇಳಿ ಸಮಾವೇಶವನ್ನ ಇವರು ಮಾಡ್ತಾ ಇದ್ರೆ ಅವ್ರ ಸಾಧನೆಯು ಶೂನ್ಯದ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮದವರ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಹಿಡಿದು ಪ್ರತಿಯೊಂದಕ್ಕೂ ಚಲೋ ಮೈಸೂರು ಅಂತ ಯಾತ್ರೆ ಮಾಡಿ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಹೋರಾಟ ಮಾಡಿದ್ದ ತಾವೆಲ್ಲರೂ ನೋಡಿದಿರಿ. ಮತ್ತು ಸದನ ಹೊರಗಡೆ ಸದನ ಹೊರಗಡೆ ಎಲ್ಲ ಕಡೆನೂ ಹೋರಾಟ ಮಾಡುವಂತ ಕೆಲಸ ಬಿಜೆಪಿ ಮಾಡ್ತಾ ಇದೆ. ಆದ್ರೆ ಮಂಡ ಸರ್ಕಾರ ಇದೆ, ಮುರ್ದಾರ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ. ನಮಗ್ ಬೈರಿ, ನಮಗೇನ್ ಬೇಕಾದ್ ಮಾತಾಡ್ರಿ, ಜನನು ಬೈಲಿ, ಮೀಡಿಯಾದವರು ಬೈಲಿ, ವಿಪಕ್ಷದವ್ರು ಬೈಲಿ, ನಮ್ಗೇನು ಫರ್ಕ್ ಬೀಳೋದಿಲ್ಲ ಅಂತ ಮುರ್ದಾರೆ ಹೇಳ್ತಾರ. ನಮ್ದು ಮಾತಿದೆ, ಮಲ್ಕೊಂಡಿನವನ್ಗ ನಾವು ಎಬ್ಸ್ಬೋದು, ಹೇಳಪ್ಪ ನಿದ್ದೆ ಹತ್ತಿದ್ ಬಾ ನಿಂಗ ಹೇಳ್ಬೇಕಂತ. ಇವ್ರು ನಿದ್ದೆ ಆಕ್ಟಿಂಗ್ ಮಾಡಕ್ಕದಾರ, ಇವ್ರಿಗೆ ಏನ್ ಎಬ್ಸೋದು? ಅದಕ್ಕೆ ನಮ್ಮ ಹೋರಾಟನೂ ಚಾಲೂನೂ ಇದೆ. ಆದ್ರೆ ಹೋರಾಟದ ಪರಿಣಾಮ ಈ ಸರ್ಕಾರ ಮೇಲೆ ಆಗೋದಿಲ್ಲ. ಈಗ ಸಿದ್ದರಾಮಯ್ಯ ಅವರ ರಾಜೀನಾಮೆ ಕೊಡ್ಬೇಕಂತ ಎಷ್ಟೋ ಸಂಗತಿಗಳು ನಾವು ನೋಡಿದ್ವಿ, ಅವರ ಕೆಲಸ, ಅವರ ಹಗರಣಗಳ. ಆದ್ರೆ ಅವ್ರು ಕೊಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ರು, ನಾ ಏನಾದ್ರೂ ರಾಜೀನಾಮೆ ಕೊಡೋದಿಲ್ಲ. ಮಂತ್ರಿಗಳು ಹಾಗೆ ಇದ್ದಾರೆ. ಇಲ್ಲಿ ರಾಜೀನಾಮೆ, ಇಲ್ಲಿ ತಹಸೀಲ್ದಾರ್ ಅಧಿ ಆಫೀಸ್ದಲ್ಲಿ ನಮ್ಮಲ್ಲೇ ಆತ್ಮಹತ್ಯೆ ಆದ್ಮೇಲೆ ಇಲ್ಲಿ ಇರುವಂತ ಸಚಿವರ ಹೆಸರು ಬರ್ತೈತಿ, ಆದ್ರೆ ಅವ್ರ ಸಚಿವರ ಮೇಲೆ ಏನು ಪರಿಣಾಮ ಆಗಾಗಿಲ್ಲ, ಮುಚ್ಚಾಕ್ತಾರೆ. ಅಂದ್ರೆ ಅಧಿಕಾರದ
ಆ ವಿಷಯ ಸಹಿತ ಬಿಜೆಪಿ ಅವರು ಗಂಭೀರ ಪರಿಗಣಿಸಲಿಲ್ಲ. ಸ್ಟಾರ್ಟಿಂಗ್ ಒಂದ್ ದಿವಸ ಮನೆ ಹೋಗಿ ಭೇಟಿ ಬಂದ ನಂತರ ಯಾರು ಧ್ವನಿ ಎತ್ತಿರಿ?
ಏ ಎರಡ್ ಮೂರ್ ಸಲ ನಾವು ಮೂರ್ ಸಲ ಹೋರಾಟ ಮಾಡಿದ್ವಿ ಒಂದೇ ವಿಷಯ.
ಮೂರು ಸಲ ಹೋರಾಟ ಮಾಡಿ
ಅದ ನಂತರ ಸ್ಟಾರ್ಟಿಂಗ್ ಏನು ಇಶ್ಯೂ ಇತ್ತು ಮಾಡಿದ್ರಿ, ಅದ ನಂತರ ಯಾರು ಯಾರು ಕೇಳಲಿಲ್ಲ ಅದನ್ನ.
ಮೂರ ಸಲ ಸಾಕ ಸಾಕಾಗತ್ತೆ ಮೂರ.
ಇಲ್ಲ ಇಲ್ಲ.
ಇಲ್ಲ ಇಲ್ಲ ಸಾಕಾಗ್ತೈತೆ ಅಂತಲ್ಲ ನಾ ಹೇಳಲ್ಲ, ಮಂಡ ಮಂಡ ಸರ್ಕಾರ.
ಅಲ್ಲ, ಒಂದು ಅಂತಿಮ ಅಂತಿಮ ಘಟ್ಟತನ ಯಾಕೆ ಬರಂಗಿಲ್ಲ ಅಂತ ಅದನ್ನ ಯಾವುದೇ ಒಂದು ಇಶ್ಯೂ ಆದ್ರೆ ಅಂತಿಮ ಘಟ್ಟತನ ಯಾಕೆ ಒಯ್ಯಂಗಿಲ್ಲ?
ನೀವ ಈಗ ತಿಳ್ಕೊರಿ, ಈಗ ನೀವು ತಿಳ್ಕೊರಿ, ನೀವು ನಮ್ಮ ಪ್ರಶ್ನೆ ಸರ್, ಈಗ ತಿಳ್ಕೊರಿ, ನೀವು ನನಗೆ ಪ್ರಶ್ನೆ ಮಾಡತ್ತರಿ, ನಾ ನಿಮ್ಗೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ನೀವು ಎಷ್ಟು ಪ್ರಶ್ನೆ ಮಾಡೋ, ಮೂರ್ ಮಾಡ್ತೀರಿ, ನಾಲ್ಕು ಮಾಡ್ತೀರಿ, ಇದೇನಪ್ಪ ಕಲ್ಲೈತಿ ಇದ್ರ ಮುಂದೆ ಏನ್ ತಲೆ ಬಡ್ಕೊಳ್ಳೋದು ಅಂತೀರಿ. ಆ ತರ ನಮ್ದು ಪರಿಸ್ಥಿತಿ ಆಗ್ತಾ ಇದೆ ಬಿಜೆಪಿ.
ಪಾಟೀಲ್ ಅವ್ರು ಪಾಟೀಲ್ ಅವ್ರು ನಿಮ್ಮದು ಪೊಲಿಟಿಕಲ್ ಪಾರ್ಟಿ, ಸರ್ಕಾರ ಕೇಳ್ತದ ಬಿಡ್ತದೆ. ನೀವು ಜನರಿಗೆ ಹೇಳ್ಬೇಕಾಗಿದೆ, ಜನರಿಗೆ ಹೇಳ್ತಾ ಇದ್ದೀರಿ. ಈಗ ನೀವು ರಾಜೀವ್ ಹೇಳ್ದಂಗೆ ಸ್ಟೇಟ್ನಲ್ಲಿ ನೀವು ಎಫೆಕ್ಟಿವ್ ಆಗಿ ನಿಮ್ಮ ನಿಮ್ಮಲ್ಲೇ ಪಾರ್ಟಿಲಿ ಏನು ಕಾನ್ಫ್ಲಿಕ್ಟ್ ಇತ್ತು ಅದು ಬೇರೆ. ನೀವು ಇವ್ರು ಹೇಳಿದಂಗೆ ಈಗ ಈ ನೀವು ತಹಸೀಲ್ದಾರ್ ಆಫೀಸ್ನಾಗ ಏನು ಸುಸೈಡ್ ಕೇಸ್ ಆಯಿತು, ಅದೇನು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್.
ಪ್ರಚಾರ ಮಾಡಕತ್ತಾರೆ.
ಏ ಘಟನೆ
ಲಾಜಿಕಲ್ ಎಂಡಿಗೆ ಹೋಗ್ತಾ ಇಲ್ಲ ಮತ್ತೆ ಅದು ಕಂಟಿನ್ಯೂಸ್ ಇಲ್ಲ.
ನೀವು ಮೆಂಟಲಿ ಅವ್ರಿಗಿಂತ ವೀಕ್ ಅದಾರ ಅನ್ನೋದೊಂದು ಪ್ರೂವ್ ಮಾಡಕತ್ತಾರೆ.
ನೀವು ಬಿಟ್ಟು ಬಿಡ್ತಾ ಇದ್ದೀರಿ, ಸ್ವಲ್ಪ ಮಾಡ್ತೀರಿ, ಬಿಟ್ಟು ಬಿಡ್ತೀರಿ.
ನೀವು ಹೇಳೋದೇನು ಅವ್ದ ಅವ್ದ ಹೇಳ್ತಾರೆ ಅಂದ್ರೆ ನೀವು ಅವ್ರ ಪ್ರಚಾರ ಮಾಡಕತ್ತೀರಿ.
ಅದಕ್ಕೆ ಅದ್ರ ಮ್ಯಾಗ ಕಂಟಿನ್ಯೂಸ್ ಬೆನ್ ಹತ್ತಲ್ಲ,
ಅದೇ ಯಾವುದೇ ಇಶ್ಯೂಗಳು ಸಹಿತ ನೀವು ಅಂತಿಮ ಘಟ್ಟತನ ಒಯ್ತಾ ಇಲ್ಲ.
ಅವ ಹಂಗದಾನ ಹಿಂಗದಾನ ಅಂತ ಹೇಳ್ತಾರಂದ್ರೆ
ಎಂಡಿಗೆ ಹೋಗಲ್ಲ.
ಸ್ಟಾರ್ಟಿಂಗ್ ಒಂದಷ್ಟು ಮಾಡ್ತೀರಿ, ಹವಾ ಹವಾ ಬರ್ತದೆ, ಪ್ರಚಾರ ಸಿಗ್ತದೆ, ಮುಂದೆ ಬಿಟ್ಬಿಡ್ತೀರಿ.
ಸರ್, ಮುಡಾ ಹಗರಣದ ಎಕ್ಸಾಂಪಲ್ ಇಷ್ಟು ದೊಡ್ಡದಿದೆ, ಮತ್ತೆ ನನಗೆ ಅನಿಸ್ತಾ ಇಲ್ಲ.
ಮುಡಾ ಹಗರಣ, ಮುಂದ ವಾಲ್ಮೀಕಿ ಹಗರಣ ಹೋರಾಟ
ಅದ್ರ ವಾಲ್ಮೀಕಿ ಹಗರಣ ಎಷ್ಟು ಹೋರಾಟ ಮಾಡಿದೀವಿ. ಇವರು ಅಂದ್ರೆ ಅವ್ರದ್ದು ಏನ್ ರಿಯಾಕ್ಷನ್ ಆಗ್ಲಿ ಮತ್ತು ಪರಿಣಾಮ ಏನೂ ಆಗುದಿಲ್ಲ.
ಇಲ್ಲ ಸರ್, ನೀವು ಹೋರಾಟದ ರೀತಿ ಸರಿ ಇಲ್ಲ. ನಾ ಹೇಳೋದ್ರ ನೀವು ಅವ್ರಕ ಪ್ರಬಲವಾಗಿ ನೀವು ಇದನ್ನ ಮಾಡ್ತಾ ಇಲ್ಲ ಅವ್ರಿಗೆ.
ಜಿಲ್ಲೆ ಒಳಗೆ ನೋಡಿ
ನೀವು ವಿರೋಧ ಪಕ್ಷದಾಗ ಅದರಿ, ನೀವು ಶ್ರೀ ಸಾಮಾನ್ಯರಲ್ಲ. ನೀವು ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದು ಅದು ನಿಮ್ಮದು ಹೋರಾಟ ದಾರಿ ತಪ್ಪಾಕತ್ತೈತಿ. ನಾ ಇಷ್ಟ ಹೇಳ್ತಾ ಇದ್ದೇನೆ.
ಏನಿಲ್ಲ ಏನಿಲ್ಲ ಸರ್, ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಜಿಲ್ಲೆಯೊಳಗೂ ಕೂಡ ಕಾನೂನು ಸುವ್ಯವಸ್ಥೆ ಸಂಪೂರ್ಣ
ನೀವು ಎಲ್ಲಾರು ಏನಾರು ಮಾಡ್ತೀರಿ, ಹೋಗಿ ಪೋಸ್ಟರ್ ಹರಿತೀರಿ, ಅದನ್ನ ದಾರಿ ತಪ್ಪಿಬಿಡ್ತೈತೆ ಅದು ಹೋರಾಟ. ನೀವು ಕಾನೂನು ಕೈಯಾಗ ತಗೊಳ್ತೀರಿ.
ಇಲ್ಲ, ಹಂಗೇನಿಲ್ಲ.
ಹೌದು, ಕಾ ನೀವೊಂದು ಯಾಜೆ ಇದನ್ನಿದ್ದವ್ರು, ಪೊಲಿಟಿಕಲ್ ಇದನ್ನಿದ್ದವ್ರ.
Thank you, ಧನ್ಯವಾದಗಳು. ತಾವು.